ಸರ್ ಚೆನ್ನಾಗಿದೆ, 100 ಡೇಸ್ ಓಡ್ಲಿ. ರಾಧಿಕಾ ಮೇಡಮ್ಗೆ ಇನ್ನೂ ಹಲವಾರು ಸಿನಿಮಾದಲ್ಲಿ ನಟಿಸೋ ಭಾಗ್ಯ ಸಿಕ್ಲಿ, ನಾವು ಹಾರೈಸ್ತೀವಿ. ನಾವು ಮತ್ತೆ ಪುನಃ ಪುನಃ ನೋಡಬೇಕು ಅನ್ನಿಸ್ತಾ ಇದೆ. ನಮ್ಮ ಮನೆಯವ್ರಿಗೆಲ್ಲ ಹೇಳಿ ಕರ್ಕೊಂಡು ಬಂದು ಮತ್ತೆ ಪುನಃ ಪುನಃ ನೋಡಬೇಕು ಅನ್ನಿಸ್ತಾ ಇದೆ. ಇನ್ನೂ ಜನ ಸಾವಿರಾರು ಜನಗಳು ಬಂದು ಅವ್ರಿಗೆ ಇನ್ನೂ ಹುಮ್ಮಸ್ ತುಂಬಲಿ, ಮಾಡೋದಿಕ್ಕೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಮಾಡಲಿ ಅನ್ನೋ ನಮ್ಮ ಆಸೆ ಸರ್.
ಇದ್ ರೀತಿ ಅವ್ರ ಅಣ್ಣ ತಂಗಿ ಪಾತ್ರ ಈ ತರ ಎಲ್ಲ ಮಾಡ್ತಿದ್ರು.
ಸೂಪರ್ ಆಗಿದೆ ಸರ್. ಮರಳಿ ಮರಳಿ ಬರ್ತಾ ಇದೆ, ಅದನ್ನ ನೋಡ್ತಾನೆ ಇರ್ತೀವಿ ಸರ್. ಅಣ್ಣ ತಂಗಿ ಎಲ್ಲ ನೋಡ್ತಾ ಇತ್ತು, ಅವರಿಗೆ ಬಾ ತಂಗಿ ತುಂಬಾ ಖುಷಿ. ಅವರು ಅಣ್ಣ ತಂಗಿ ಫಿಲಮ್ ಅಂತೂ ನಮ್ಗೆ ತುಂಬಾನೇ ಇಷ್ಟ. ಇದು ತುಂಬಾನೇ ಸ್ವಲ್ಪ ಜಲಕ್ಕಿತ್ತು, ಆದ್ರೆ ಧೈರ್ಯ ಬಂತು ಅವ್ರನ್ನ ನೋಡಿದ ಮೇಲೆ. ಎರಡು ಡಬಲ್ ಆಕ್ಟಿಂಗ್ ಅಲ್ಲಿ ಮಾಡಿದ್ರಲ್ಲ, ಸ್ವಲ್ಪ ಭಯ ಆಯ್ತು, ಆಮೇಲೆ ಧೈರ್ಯ ಬಂತು. ಪುನಃ ನೋಡ್ಬೇಕು ಅನ್ನಿಸ್ತಾ ಇದೆ ನಮ್ಗೆ.
ಭಯ ಆಗಿಲ್ಲ?
ಭಯ ಆಗಿಲ್ಲ ಸರ್. ಫಸ್ಟ್ ಟೈಮ್ ನೋಡೋಕ್ ಸ್ವಲ್ಪ ಭಯ ಆಗತ್ತೆ, ಆಮೇಲೆ ಧೈರ್ಯ ಬಂತು ಸರ್ ನೋಡಕ್ಕೆ.
ಈ ತರ ಘಟನೆಗಳು ನಿಮ್ ಜೀವನದಲ್ಲಿ ನಡೆದಿದೆ ಯಾವ್ದಾದ್ರು?
ಇಲ್ಲ ಸರ್, ನಡೆದಿಲ್ಲ. ಆದ್ರೆ ಈ ಸತಿ ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ. ಈ ತರ ಒಂದು ಪಿಕ್ಚರು ಭೈರಾದೇವಿ ಪಿಕ್ಚರು ತುಂಬಾ ಸೂಪರ್ ಆಗಿದೆ. ತುಂಬಾ ವರ್ಷಗಳಾದ್ಮೇಲೆ ಈ ತರ ಕನ್ನಡ ಚಿತ್ರರಂಗದಲ್ಲಿ ಈ ತರ ಒಂದು ಪಿಕ್ಚರ್ ಬಂದಿದೆ. ರಾಧಿಕಾ ಕುಮಾರಸ್ವಾಮಿ ಅವರ ಆಕ್ಟಿಂಗ್ ಮಾತ್ರ ಅಲ್ಟಿಮೇಟ್. ಈ ತರ ಪಿಕ್ಚರ್ 10 ವರ್ಷ ಆಯ್ತು ಬಂದು, 10-15 ವರ್ಷ ಆಯ್ತು. ಯಾವಾಗ ಆಪ್ತ ಮಿತ್ರ ಆಪ್ತ ರಕ್ಷಕ ಪಿಕ್ಚರ್ ಆದ್ಮೇಲೆ ಈ ತರ ಒಂದು ಥಿಯೇಟರ್ ಫುಲ್ ಆಗುವಂತ ಪಿಕ್ಚರ್ ಯಾವ್ದಾದ್ರು ಬಂದಿದೆ ಅಂದ್ರೆ ಅದು ಭೈರಾದೇವಿ. ಅದು ಅನುಪ್ರಭಾಕರ್ ಅವರ ಆಕ್ಟಿಂಗ್ ಆಗ್ಲಿ, ರಾಧಿಕಾ ಕುಮಾರಸ್ವಾಮಿ ಅವರ ಆಕ್ಟಿಂಗ್ ಆಗ್ಲಿ ತುಂಬಾ ಸಖತ್ತಾಗೈತೆ. ಈ ತರ ಪಿಕ್ಚರ್ ಪ್ರತಿಯೊಬ್ಬ ಕನ್ನಡಿಗನೂ ನೋಡ್ಬೇಕು.
ಬಹಳ ದಿನಗಳ ನಂತರ ಇಂಥ ಸಿನಿಮಾ ಬಂದಿದೆ. ಬಟ್ ದಸರಾ ಟೈಮಲ್ಲಿ ರಿಲೀಸ್ ಆಗಿರೋದ್ರಿಂದ ಪ್ರತಿಯೊಬ್ರು ಹೆಣ್ಮಕ್ಳು, ಪ್ರತಿಯೊಬ್ರು ಒಂದು ಒಳ್ಳೆ family entertainment cinema. Hats off Sreejay ಡೈರೆಕ್ಷನ್ಗೆ, Sreejay sir ಡೈರೆಕ್ಷನ್ಗೆ. ಅದ್ಭುತವಾಗಿ ಮೇಕಿಂಗು, ಸಾಂಗು, ಒಂದು ಒಳ್ಳೆ ಕ್ಯೂರಿಯಾಸಿಟಿ, ಕೊನೆವರೆಗೂ ಎಲ್ಲೂ ನಿಮಗೆ ಮೋಸ ಆಗಲ್ಲ. ಒಂದು ಒಳ್ಳೆ ಪೈಸಾ ವಸೂಲಿ ಸಿನಿಮಾ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ರು ಕನ್ನಡ ಸಿನಿಮಾನ ಕನ್ನಡ ಚಿತ್ರಮಂದಿರದಲ್ಲಿ ಬಂದು ನೋಡಿ. ರಾಧಿಕಾ ಮೇಡಮ್ ಕೂಡ ಅದ್ಭುತ ಆಕ್ಟ್ ಮಾಡಿದ್ದಾರೆ, ಅನು ಪ್ರಭಾಕರ್. ಇಂಥ ಸಿನಿಮಾ ಬೇಕಾಗಿತ್ತು ಕರ್ನಾಟಕಕ್ಕೆ ಅಂತ ಹೇಳ್ತಾ, so thank you so much. ಎಲ್ರು ಬಂದು ಸಿನಿಮಾ ನೋಡಿ.
ಜೈ ಭೈರಾದೇವಿ. ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಎಲ್ರು ಬಂದು ಥಿಯೇಟರ್ ನೋಡಿ. ಡೈರೆಕ್ಟ್ರು RX ಸೂರ್ಯ ಅಂತ ರೌಡಿಸಮ್ ಸಿನಿಮಾನು ಮಾಡಿದ್ದಾರೆ, RR ಮೂವಿನೂ ಮಾಡಿದ್ದಾರೆ. ಎರಡು ಸೂಪರ್ ಹಿಟ್ ಖಂಡಿತ. ಎಲ್ರು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ, ಅದ್ಭುತವಾದ ಸಿನಿಮಾ. ಎಲ್ಲರೂ ಮಾತಾಡ್ತಾರೆ ಚೆನ್ನಾಗಿಲ್ಲವಲ್ಲ ಸಿನಿಮಾ, ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಸಿನಿಮಾ ಬರಲ್ಲ ಅಂತ. ಯಾಕೆ ಬಂದಿಲ್ಲ ರೇ, ಬಂದ್ ನೋಡಿ ಸಿನಿಮಾನ. ಮನೇಲಿ ಕೂತ್ಕೊಂಡು ಮಾತಾಡೋರಿಗೆಲ್ಲ ಒಂದ್ ಮಾತು, ಮನೇಲೇ ಮಾತಾಡಿ, ಮನೇಲೇ ಚರ್ಚೆ ಮಾಡಿ, ಮನೇಲೇ ಕಮೆಂಟ್ ಮಾಡಬೇಡಿ. ತಾಕತ್ತಿದ್ರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಆ ಫೀಲ್ನ ಎಂಜಾಯ್ ಮಾಡಿ, ಆಮೇಲೆ ಮಾತಾಡಿ, ಆಮೇಲೆ ಕಮೆಂಟ್ ಮಾಡಿ. ಅಲ್ಲಿವರೆಗೂ ನೀವು ಯಾರೂ ಅಲ್ಲ ಕಮೆಂಟ್ ಮಾಡೋರು. ಬಂದು ಸಿನಿಮಾ ನೋಡಿ, ಕನ್ನಡದಲ್ಲಿ ಯಾಕೆ ಒಳ್ಳೆ ಸಿನಿಮಾ ಬರ್ತಿಲ್ಲ, ಯಾಕೆ ಎಂಟರ್ಟೈನ್ಮೆಂಟ್ ಸಿನಿಮಾ ಬರ್ತಿಲ್ಲ, ಇಲ್ಲಿ ಬಂದು ಜಡ್ಜ್ ಮಾಡಿ. ಮನೇಲಿ ಕೂತ್ಕೊಂಡು ಕಮೆಂಟ್ ಮಾಡೋರಿಗೆ ನನ್ನ ಈ ಮಾತು. ತಾಳಿ ಸರ್.
ಅಣ್ಣ, ನಾ ನಾರ್ತ್ ಕರ್ನಾಟಕ ಬಾಗಲಕೋಟೆ ಡಿಸ್ಟ್ರಿಕ್ಟ್ ನಮ್ಮದು. ಇಲ್ಲೇ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರೋದು. ನಮ್ಮ ನಾರ್ತ್ ಕರ್ನಾಟಕ ಮಂದಿಗೆ ಹೇಳಕ್ ಇಷ್ಟಪಡ್ತಾನ, ಯಾಕಂದ್ರೆ ಮೂವಿ ಅಂತೂ ಸಖತ್ ಐತಿ, ಮಸ್ತ್ ಐತಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಐತಿ. ಅಮ್ಮ ಮಗಳ ಸಂಬಂಧ ಇಲ್ಲಿ ಮೂವಿ ಭಾಳ ಚಲೋ ಐತಿ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡ್ರಿ ಪಿಕ್ಚರ್, ಯಾರು ಪೈರಸಿ ಮಾಡಕ್ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ನಮ್ಮ ಕಡೆ ಎಲ್ಲ ಕಡೆ ಪಿಕ್ಚರ್ ರಿಲೀಸ್ ಐತಿ. ಪ್ರತಿಯೊಬ್ಬರು ಎಲ್ಲರೂ ಮನೆಯವ್ರ ಕರ್ಕೊಂಡ ಪಿಕ್ಚರ್ ನೋಡ್ರಿ. ಅದೇ ಇಷ್ಟ ಹೇಳಕ್ ಇಷ್ಟಪಡ್ತಾನೆ. ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ. ಪ್ರತಿಯೊಬ್ಬರು ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು, ಮನೆಯವರೆಲ್ಲ ಕರ್ಕೊಂಡು ಹೋಗಿ ಎಲ್ಲರೂ ನೋಡ್ರಿ ಅಂತ ಹೇಳ್ತೀನಿ. Thanks.
Cinema ಒಳ್ಳೆ ಪ್ರಯತ್ನ. ಎಲ್ಲರೂ ಬಂದು ಈ ಕನ್ನಡ ಸಿನಿಮಾನ ಉಳಿಸಿ ಮತ್ತೆ ಈ ಕನ್ನಡ ಸಿನಿಮಾ ಬೆಳೆಸಿ. ಕನ್ನಡ ಸಿನಿಮಾಕ್ಕೆ ಎಲ್ಲರೂ ಕನ್ನಡ ಜನತೆ ಸಪೋರ್ಟ್ ಕೊಡಬೇಕು. ಹಾಗೂ ಬರೀ ಕಮೆಂಟ್ಸ್ ಮಾಡೋದ್ರಿಂದ ಸಿನಿಮಾ ಗೆಲ್ಲೋದಿಲ್ಲ, ಕಮೆಂಟ್ಸ್ ಮಾಡೋದ್ರಿಂದ ಸಿನಿಮಾನ ಉಳ್ಸೋಕ್ಕಾಗಲ್ಲ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು, ಅವ್ರ ಅನಿಸಿಕೆಗಳನ್ನ ಹೇಳ್ಬೇಕು. ಈ ಸಿನಿಮಾ ಒಂದು ಅದ್ಭುತ ಸಿನಿಮಾ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಿರ್ದೇಶನ ತುಂಬ ಚೆನ್ನಾಗಿದೆ, ಆ್ಯಕ್ಟ್ರುಗಳು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ರಾಧಿಕಾ ಮೇಡಮ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನಮ್ಮ ರಮೇಶ್ ಅರವಿಂದ್ ಸರ್ದು ಆ್ಯಕ್ಟಿಂಗ್ ಅದ್ಭುತವಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಎಲ್ಲ ಥರದ್ದು ಇದರಲ್ಲಿ ನೀವು ನೋಡ್ಬೋದು. ಈ ಸಿನಿಮಾಗೆ ಯಾವುದೇ ಥರದ ಕೊರತೆ ಮಾಡಿಲ್ಲ. ಪ್ರತಿಯೊಬ್ಬರು ಅವ್ರದಂಥ ಕೆಲಸಗಳನ್ನ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾನ ನೀವು ಬಂದು ನೋಡಿ ಆಶೀರ್ವಾದ ಮಾಡಿ. ಇನ್ನೊಂದು ಸಿನಿಮಾ ಮಾಡೋಕ್ಕೆ ಈ ಒಂದು ಭೈರಾದೇವಿ ತಂಡಕ್ಕೆ ಒಂದು ಸಪೋರ್ಟ್ ಕೊಡಿ, ಶಕ್ತಿ ಕೊಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇದು ಏನೋ ನಾನು ಹೇಳ್ಬೇಕು, ರಿವ್ಯೂ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇದು ಮನಸ್ಸಿಂದ ಬರ್ತಿರೋಂಥ ರಿವ್ಯೂ. ಇದಕ್ಕೆ ಒಂದು ನಿಮ್ಮ ಬಂದು ಒಂದು ಮಾರ್ಕ್ಸ್ ಕೊಟ್ಟರೆ ನನಗೆ ಈ ರಿವ್ಯೂ ಕೊಟ್ಟಿದ್ದಕ್ಕೆ ಒಂದು ಇದು ಸಿಗುತ್ತೆ, ಒಂದೇನೋ ನಾನು ಒಂದು ರಿವ್ಯೂ ಮಾಡಿದೆ, ನನ್ನಿಂದ ಒಂದಷ್ಟು ಸಿನಿಮಾ ನೋಡ್ರು ಅಂತ ಒಂದು ಸಮಾಧಾನ ಸಿಗುತ್ತೆ. ಅದಕ್ಕೋಸ್ಕರ ಈ ರಿವ್ಯೂನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಜೈ ಭೈರಾದೇವಿ, ಜೈ.
ರಾಧಿಕಾ ಮ್ಯಾಮ್ ಚೆನ್ನಾಗಿ ಮಾಡಿದ್ದಾರೆ. ಭೈರವಿ ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಭೈರವಿದು. ಅದರ ಅಕ್ಕ ತಂಗಿರ ಪಾತ್ರ ತುಂಬ ಚೆನ್ನಾಗಿದೆ. ಈ ಮೂವಿ ಏನಂದ್ರೆ ಎಲ್ಲ ಥರದಲ್ಲೂ ಅದು ಮೂವಿ ಥರ ಇದೆ. ಮತ್ತೆ ಒಂದು ಹೆಣ್ಮಕ್ಳು ಓಡಾಡೋಕ್ಕೂ ಒಂದು ಧೈರ್ಯ, ಎಲ್ಲೇ ಹೋದ್ರೂ ಧೈರ್ಯ ಇರಬೇಕು ಅಂತ ಸಾಧನೆ ಮಾಡಿದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ಸ್ಫೂರ್ತಿ ಇದು. ತುಂಬ ಚೆನ್ನಾಗಿದೆ ಸರ್. ಮೇಡಮ್ ಮಾಡಿರೋ ಪಾತ್ರ ತುಂಬ ಚೆನ್ನಾಗಿದೆ. ಅವ್ರದ್ದು ಇನ್ನ 100 ದಿವಸ ಓಡಲಿ ಅವ್ರದ್ದು. ಇನ್ನು ಮುಂದಕ್ಕೆ ನಾವು ಎಲ್ಲ ಥರ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ತುಂಬ. ಆದರೆ ಬಡವರು ಅನ್ನೋದು ಒಂದೇನಿಲ್ಲ, ಎಲ್ಲಾರ ಥರನೂ ನಮಗೆ ಚೆನ್ನಾಗಿ ಇದು ಮಾಡ್ತಾರೆ ಜೊತೆಯಲ್ಲಿ. ತುಂಬ ಸರ್, ನಮಸ್ಕಾರ.
ಒಂದು ಅದ್ಭುತ ಮೂವಿ ಅಂತ ಹೇಳ್ಬೋದು. ಈ ಮೂವಿಗೆ ನಾವೇ ಫಸ್ಟ್ ಪ್ರಮೋಷನ್ ಮಾಡಿದ್ದು. ನಾವು ಪ್ರಮೋಷನ್ ಮಾಡುವಾಗ ಅನ್ಕೊಂಡಿದ್ದು, ಮೇಡಮ್ ಮೊದಲೆಲ್ಲ ಅಣ್ಣ ತಂಗಿ ಆ ಥರ ಫಿಲಮ್ಗಳನ್ನ ತೆಗಿತಾ ಇದ್ರು. ಈ ಫಿಲಮ್ ಅವ್ರು ಹೇಳಿದಾಗ, ಅಗೋರಿ ಅಂತ ಹೇಳಿದಾಗ ನಾವು ತುಂಬ ಯಾವ ಥರ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವೋ ಅದಕ್ಕೆ ಯಾವುದೇ ಮೋಸ ಇಲ್ಲ. 100% ಸೂಪರ್ ಮೂವಿ. ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದಾದ ಮೂವಿ. ಫಸ್ಟ್ ಫಸ್ಟ್ ಭಯ ಆಗುತ್ತೆ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಸ್ಟೋರಿ, ಕತೆ ಪ್ರತಿಯೊಂದು ಚೆನ್ನಾಗಿದೆ. ಒಂದೊಂದು ಸೀನು ಸೂಪರ್ ಆಗಿದೆ. ಬಂದಂಥ ಅಭಿಮಾನಿಗಳಿಗೆ ಯಾರಿಗೂ ಮೋಸ ಇಲ್ಲ. ಈ ಫಿಲಮ್ 100 ಡೇಸ್ ಗ್ಯಾರಂಟಿ. ನಮ್ಮ ಕಡೆಯಿಂದ ಭಾಗ 2ಗೂ ನಮ್ಮ ಕಡೆಯಿಂದ ಸಪೋರ್ಟ್ ಇದೆ. ಇದೇ ಥರ ಈ ಮೂವಿನ ಎಲ್ಲೋದ್ರೂ ನಾವು ಓಡಿಸ್ತೀವಿ. ನಮ್ಮ ಮೇಡಮ್ ಅವ್ರು ಯಾವ ಥರ ಈ ಮೂವಿಲಿ ಆ್ಯಕ್ಟಿಂಗ್ ಮಾಡಿದಾರೋ, ತುಂಬ ರಾಕಿಂಗ್ ಇದೆ ಇದು. ಅವರ ಹಳೆ ಚಿತ್ರಗಳಿಗೆ ವಿಭಿನ್ನವಾಗಿದೆ. 100 ಡೇಸ್ ಗ್ಯಾರಂಟಿ, ಯಾವ ಅನುಮಾನನೂ ಇಲ್ಲ. Thank you, ಧನ್ಯವಾದ.